ನನ್ನೊಂದಿಗೆ ಸಾರಿಗೆ ನೌಕರರಿದ್ದಾರೆ. ಐದನೇ ತಾರೀಕು ಆಗಸ್ಟ್ ಐದರಂದು ಮುಷ್ಕರಕ್ಕೆ ಯಾವ ರೀತಿಯಾಗಿ ತಯಾರಿಗಳನ್ನು ನಡೆಸ್ಕೊಂಡಿದ್ದಾರೆ, ಕರಪತ್ರವನ್ನು ಹಂಚಿರುವಂತದ್ದು. ಸರ್, ಏನ್ ಹೇಳ್ತೀರಾ ಈಗ ಐದನೇ ತಾರೀಕು ಬೃಹತ್ ಮಟ್ಟದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಯಾವ ರೀತಿ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಾ?
ಇಲ್ಲ, ಈಗಾಗಲೇ ನಾವು ಐದನೇ ತಾರೀಕಿಗೂ ಅನಿರ್ದಿಷ್ಟ ಮುಷ್ಕರ ತುಂಬ ಕಷ್ಟಪಟ್ಟು ಸಂಭ್ರಮದಿಂದ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಎಲ್ಲ ಎಂಪ್ಲಾಯಿಗಳು ಭಾರಿ ನಮಗೆ ಕೋಪರೇಟ್ ಕೊಡ್ತಾ ಇದ್ದಾರೆ. ಇದು ಐದನೇ ತಾರೀಕು ಮುಷ್ಕರ ನಮ್ಮ ಬೇಡಿಕೆಗಳು ಇತ್ತ ಆಗದೇ ಇದ್ದ ಪಕ್ಷದಲ್ಲಿ ನಾವು ಮುಷ್ಕರ ಮಾಡೋದು ಕಡಾಖಂಡಿತ.
ಐದನೇ ತಾರೀಕು ಆಗಸ್ಟ್ ಐದರಂದು ಬಸ್ಸುಗಳು ರಸ್ತೆಗೆ ಇಳಿಯತ್ತಾ ಇಳಿಯಲ್ವಾ?
ಇಳಿಯೋದಿಲ್ಲ, ಖಂಡಿತವಾಗ್ಲೂ ಇಳಿಯೋದಿಲ್ಲ. ನಮ್ಮ ಬೇಡಿಕೆ ಅದಕ್ಕಿಂತ ಮೊದಲು ಈಡೇರಿದ್ರೆ ರಸ್ತೆಗೆ ಇಳಿಯುತ್ತೆ. ಬೇಡಿಕೆ ಮುರಲಿಲ್ಲ ಅಂದರೆ ಮುಷ್ಕರ ಖಂಡಿತವಾಗಿ ನಾವು ಮಾಡೇ ಮಾಡ್ತೀವಿ. ನಾವು
ಏನೇನು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದೀರಾ?
ನಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಗ್ರಿಮೆಂಟ್ ಆಗಬೇಕು, ಮತ್ತು ಇಪ್ಪತ್ತು ಇಪ್ಪತ್ತೊಂದು ಅಗ್ರಿಮೆಂಟ್ ಆಗಿರೋದು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಬರಬೇಕು, ಮತ್ತು ಡಿಸ್ಮಿಸ್ ಆದವ್ರಿಗೆ ತಗೋಬೇಕಾಗತ್ತೆ ಹೊರಗಡೆ, ಮತ್ತು ಇಂಥದ್ದು ಬೇಡಿಕೆಗಳು ಇದೆ.
ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯವರು ನಿಮಗೆ ಆಶ್ವಾಸನೆ ಭರವಸೆ ಕೊಟ್ಟಿದ್ರು. ಈಗ ಮುಖ್ಯಮಂತ್ರಿಗಳಾಗಿದ್ದಾರೆ. ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. ಬೇಡಿಕೆಗಳನ್ನ ಈಡೇರಿಸುತ್ತೆ ಅನ್ನುವಂತಹ ವಿಶ್ವಾಸ ಇದೆಯಾ?
ಖಂಡಿತವಾಗ್ಲೂ ನಮಗಂತೂ ಇಲ್ಲ. ಸರ್ಕಾರ ಅವ್ರ ಸರ್ಕಾರ ರಚನೆ ಆಗಿದ್ದ ಮುಂಚೆ ನಮ್ಮ ಸಾರಿಗೆ ನೌಕರರ ಬಗ್ಗೆ ಭಾಳ ಕಾಳಜಿಯಿಂದ ಮಾತಾಡಿದ ವಿಡಿಯೋ ತುಣುಕುಗಳು ಇದೆ. ಬಟ್ ಇವ್ರು ಸರ್ಕಾರ ಬಂದ ಮೇಲೆ
ಹೇಳಿ ಹೇಳಿ ಏನೇನ್ ಮಾತಾಡಿದ್ರು ನೀವು ಆ ಸಂದರ್ಭದಲ್ಲಿ ಇದ್ರಿ? ಆ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲೂ ಮುಷ್ಕರದಲ್ಲೂ ನೀವು ಭಾಗವಹಿಸಿರುವಂತಹ ಆ, ಏನು ಹಿರಿಯ ಸಾರಿಗೆ ನೌಕರರು, ಆ ಸಂದರ್ಭದಲ್ಲಿ ಏನೇನ್ ಮಾತನಾಡಿದ್ರು ಸಿದ್ದರಾಮಯ್ಯನವರು?
ಆ ಸಂದರ್ಭದಲ್ಲಿ ನಮ್ಮ ಬಿ ಜೆ ಪಿ ಪಕ್ಷ ಇದ್ದ ಪಕ್ಷದಲ್ಲಿ ಯಡಿಯೂರಪ್ಪರಿಗೆ ನೌಕರರಿಗೆ ನೀವು ಯಾವುದು ಸವಲತ್ತು ಕೊಡ್ತಾ ಇರಲಿಲ್ಲ, ನೌಕರನ ವರ್ಗಾವಣೆ ಮಾಡ್ತಾ ಇದ್ದೀರಾ, ಇದು ಸರಿಯಲ್ಲ, ಅವ್ರ ಮೇಲೆ ಎಸ್ಮಾ ಕಾಯ್ದೆ ತರೋದು ಸರಿಯಿಲ್ಲ ಯಡಿಯೂರಪ್ಪ ಅಂತ ಅವರೇ ಖುದ್ದಾಗಿ ಮಾತಾಡಿದ್ದಾರೆ. ಈಗ ಅವ್ರ ಸರ್ಕಾರ ಇದ್ದಾಗ ನಮಗೆ ಅವರು ಉಲ್ಟಾ ಹೊಡೆದಿದ್ದಾರೆ.
ಈಗ ಸಿದ್ದರಾಮಯ್ಯ ಸರ್ಕಾರನಾಗ ಎಸ್ಮಾ ಜಾರಿ ಮಾಡಿದೆಯಲ್ಲ, ಯಾವ ರೀತಿಯಾಗಿ ಮುಷ್ಕರ ಮಾಡ್ತೀರಾ ನೀವು? ಯಾವ ರೀತಿ ಸರ್ಕಾರದ ಗಮನ ಸೆಳಿತೀರಾ?
ಎಸ್ಮಾ ಅನ್ನೋದು ಮಾಮೂಲಿ ನಮ್ಮಲ್ಲಿ ಬರುವಂಥದ್ದು ಆರು ತಿಂಗಳಿಗೆ ಒಂದ್ಸತಿ ರಿನ್ಯೂವಲ್ ಆಗೇ ಆಗುತ್ತೆ. ಅದೇನು ಎಸ್ಮಾ ಅನ್ನೋದು ಒಂದು ಇತ್ತೀಚೆಗೆ ತಗೊಂಬಂದಿರೋದಿಲ್ಲ. ನಮ್ಮ ಎಂಪ್ಲಾಯಿಗಳು ನೌಕರರು ಭಾಳ ಕಷ್ಟದಲ್ಲಿದ್ದಾರೆ. ಯಾವ ಎಸ್ಮಾ ತಂದರೂ ಏನೂ ಆಗಕ್ಕೆ ನಾವು ಬಿಡೋದಿಲ್ಲ, ಅದು ನಡೆದೇ ನಡೀತದೆ ಮುಷ್ಕರ.
ನಿಮಗೆ ಎಷ್ಟು ತಿಂಗಳ ಅರಿಯರ್ಸು ಕೊಡ್ಲಿಕ್ಕೆ ಬಾಕಿ ಇರುವಂತದ್ದು ಅನ್ನುವಂಥದ್ದು?
ನಮಗೆ ಆಲ್ರೆಡಿ ಮೂವತ್ತೆಂಟು ತಿಂಗಳು ಬಾಕಿ ಇದೆ. ಮತ್ತು ಎರಡು ಸಾವಿರದ ಹದಿನಾಲ್ಕು ಇಪ್ಪತ್ನಾಲ್ಕರಿಂದ ಅದು ಒಂದು ಹದಿನೆಂಟು ತಿಂಗಳು, ಒಂದು ಐವತ್ತು ಐವತ್ತೆರಡು ತಿಂಗಳು ಬಾಕಿ ಇದೆ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಸಚಿವರಿಗೆ ಈ ಮೂಲಕ ನೀವೇನ್ ಹೇಳ್ತೀರಿ?
ರಾಮಲಿಂಗಾರೆಡ್ಡಿ ಅವರು ಮೌನ ಮುರಿದು ಅವರು ಸರ್ಕಾರದಲ್ಲಿ ನಮ್ಮ ಸಾರಿಗೆ ಇಲಾಖೆಯ ಮುಖ್ಯಮಂತ್ರಿ ಸಚಿವರಾಗಿದ್ದರಿಂದ ನಮ್ಮನ್ನು ಹಿತ ಕಾಪಾಡೋದು ಅವರು. ಅವರು ಮೌನ ಮುರಿದು ಸಿ ಎಂ ಹತ್ರ ಮಾತಾಡಿ ನಮಗೆ ಬಗೆಹರಿಸ್ಕೊಟ್ರೆ ಭಾಳ ಒಳ್ಳೆಯದು.
ಇದಿಷ್ಟು ಸಾರಿಗೆ ಇಲಾಖೆಯ ನೌಕರರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.